ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಭಾವಿ ಸಮೀರ ಶ್ರೀ ವಾದಿರಾಜ ಗುರುಸಾರ್ವಭೌಮರ ರುಜುತ್ವದ ನಿರ್ಣಯ ಅದರ ಬಗ್ಗೆ ಸಾಕಷ್ಟು ವಾದವಿವಾದಗಳು ನಡೀತಾ ಇದೆ, ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಅದರಲ್ಲಿ ಅಸಂಬದ್ಧ ಪ್ರಲಾಪಗಳನ್ನು, ಅಸಂಬದ್ಧ ಆಕ್ಷೇಪಗಳನ್ನು ನಮ್ಮ ಮುಂದೆ ಇಡ್ತಾ ಇರುವಂಥ ಮಧುಭಾವಿಯವರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಹೇಳ್ತಾರೆ, ವಾದಿರ ರುಜುತ್ವವನ್ನು ನಿರ್ಣಯ ಮಾಡಬೇಕಾದರೆ ನೀವು ರಾಮನ ಸನ್ನಿವೇಶ, ಕೃಷ್ಣನ ಸನ್ನಿವೇಶ, ಅಂದರೆ ಯದ್ಯಪಿ ಭಗವಂತನ ಸನ್ನಿವೇಶಗಳು, ಭಗವಂತನ ದೃಷ್ಟಾಂತಗಳನ್ನು ಕೊಡಲಿಕ್ಕೆ ಬರೋದೇ ಇಲ್ಲ. ನೀವು ರಾಜರನ್ನು ಏನು ಮಧ್ವರಿಗೆ ಸಮಾನರು ಅಂತ ಏನು ಹೇಳ್ತಿದ್ದೀರಿ, ನೀವು ಮಧ್ವಾಚಾರ್ಯರಿಗೂ ರಾಜರಿಗಿರುವಂತಹ ಅಂಥ ಸಾದೃಶ್ಯ ದೃಷ್ಟಾಂತಗಳನ್ನು ನೀವು ಕೊಡಬೇಕು ಅನ್ನುವಂಥ ಒಂದು ಮಾತನ್ನು, ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇರಲಿ, ಅದಕ್ಕೆ ಸಾಕಷ್ಟು ಶ್ರೀ ಮಧ್ವರ ಮತ್ತು ಶ್ರೀರಾಜರ ಸಾದೃಶ್ಯದ ವಿಚಾರಕ್ಕೆ ಬಂದಾಗ ಸಾಕಷ್ಟು ಸನ್ನಿವೇಶಗಳು ಇಬ್ಬರಿಗೂ ಸಾದೃಶ್ಯವನ್ನು ತೋರಿಸುವಂಥ ಸನ್ನಿವೇಶಗಳು ನಡೆದಿದೆ. ಅದರಲ್ಲಿ ಅತಿ ಮುಖ್ಯವಾದಂಥ ಸನ್ನಿವೇಶ ಏನು ಅಂತಂದರೆ, ಶ್ರೀಮನ್ ಮಧ್ವಾಚಾರ್ಯರ ಸಾಕ್ಷಾತ್ ಶಿಷ್ಯರಾದಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರಿಂದ ಶ್ರೀಮಧ್ವರ ವಿಚಾರದಲ್ಲಿ ಅವರು ಒಂದು ಸ್ತುತಿಸಲ್ಪಟ್ಟಿದ್ದಾರೆ. ಏನು ಅಂದರೆ, ಒಂದು ಸ್ತೋತ್ರ ಮಾಡಿದ್ದಾರೆ. ಅಶ್ರುತ ಪ್ರತಿಭಾ ಎಂಬ ಮಾತನ್ನು ತ್ರಿವಿಕ್ರಮ ಪಂಡಿತಾಚಾರ್ಯರು ಮಧ್ವಾಚಾರ್ಯರಿಗೆ ಹೇಳ್ತಾರೆ. ಮಧ್ವಾಚಾರ್ಯರು ಅಶ್ರುತ ಪ್ರತಿಭರು ಅಂತ, ಅಂದರೆ ಅತ್ಯದ್ಭುತವಾದಂಥ ಪ್ರತಿಭೆ, ಟ್ಯಾಲೆಂಟ್ ಮಧ್ವಾಚಾರ್ಯರಲ್ಲಿದೆ. ಅದೆಂಥ ಟ್ಯಾಲೆಂಟ್ ಅಂದರೆ ರುಜುಲಕ್ಷಣ ಅಂತ ಹೇಳ್ತಾರೆ. ರುಜುಲಕ್ಷಣದಲ್ಲಿ ರುಜುಗಳಿಗೆ ಮಾತ್ರ ಇಂಥ ಟ್ಯಾಲೆಂಟ್ ಇದೆ, ಇಂಥ ಇಂಥ ಪ್ರತಿಭೆ ಇದೆ ಅನ್ನಲಿಕ್ಕೆ ಸಾಧ್ಯ ಅಂತ ಅದನ್ನು ಹೇಳ್ತಾರೆ ನೋಡಿ. ಅಶ್ರುತ ಪ್ರತಿಭಾ ಯಶ ಸ್ಮೃತಿ ಸ್ಮೃತ್ಯ ವಿರೋಧಿನಿ ಶ್ರುತ ನುಷಜಾತಂಚತಂ ವಿದ್ಯಾತ್ ದೇವಸತ್ತಮಂ ಪ್ರತ್ಯಕ್ಷಮೇವ ಚೈತಲಕ್ಷಣಂ ದೃಶ್ಯತೆ ಭಗವತಿ ಭಾಷ್ಯಕಾರೇ. ಮಧ್ವಾಚಾರ್ಯರ ಭಾಷ್ಯಾದಿ ಗ್ರಂಥಗಳನ್ನು ನೋಡಿದ್ರೆ ಗೊತ್ತಾಗ್ತದೆ ಅವರಲ್ಲಿರುವಂಥ ಅಶ್ರುತ ಪ್ರತಿಭೆ ಎಂಥದ್ದು ಅಂತ. ಸಾಮಾನ್ಯ ಮನುಷ್ಯರಿಗೆ ಇಂಥ ಗ್ರಂಥ ರಚನೆ ಸಾಧ್ಯವೇ ಇಲ್ಲ. ಸಾಕ್ಷಾತ್ ರುಜುಲಕ್ಷಣ ಇರುವಂಥವರಿಗೆ ಮಾತ್ರ ಇದು ಸಾಧ್ಯ ಅನ್ನುವಂಥ ಮಾತಿನಲ್ಲಿ ಇದನ್ನು ತಿಳಿಸಿದ್ದಾರೆ. ಇವತ್ತಿಗೂ ತತ್ವಪ್ರದೀಪ ಗ್ರಂಥದಲ್ಲಿ ಈ ವ್ಯಾಖ್ಯಾನವನ್ನು ಯಾರು ಬೇಕಾದರೂ ಗಮನಿಸಬಹುದು. ಇದು ಮಧ್ವಾಚಾರ್ಯರ ಒಂದು ವಿಚಾರ ಆಯಿತು. ಇನ್ನು ಮಧ್ವರಂತೆಗೆ ಅಶ್ರುತ ಪ್ರತಿಭೆಯನ್ನು ಶ್ರೀ ವಾದಿರಾಜರಲ್ಲಿ ಪ್ರತ್ಯಕ್ಷವಾಗಿ ಕಂಡಂಥವರು ಪ್ರಾತಸ್ಮರಣೀಯರಾದಂತಹ ಶ್ರೀ ಸುರೋತ್ತಮ ತೀರ್ಥರು. ಯತ್ರ ಶ್ರುತಾರ್ಚಾಂ ಚರ್ಚಾಸ್ತಿ ಯುಕ್ತ ಯಶ್ಚ ಶ್ರುತಾಪುರಾ ತನ್ಮೂಲಂ ಸಾಚಟೀಕೇಯಂ ಕಿಂ ಮಾನುಷ ಕೃತಿರ್ಭವೇತ್ ಎಂಬ ಮಾತನ್ನು ಹೇಳ್ತಾರೆ. ಅಂದರೆ ಅಂತ ಉದ್ಗಾರವನ್ನು ತೆಗಿತಾರೆ. ಯುಕ್ತಿಮಲ್ಲಿಕೆ ವ್ಯಾಖ್ಯಾನದಲ್ಲಿ ಉಪಸಂಹಾರದಲ್ಲಿ ಇದನ್ನು ತಿಳಿಸಿಕೊಡ್ತಾರೆ. ಇಂದಿಗೂ ಯಾರು ಬೇಕಾದರೂ ಯುಕ್ತಿಮಲ್ಲಿಕೆ ವ್ಯಾಖ್ಯಾನದಲ್ಲಿ ಕಾಣಬಹುದು. ಇವೆಲ್ಲ ನಮಗೆ ಇದನ್ನೆಲ್ಲ ನೋಡಿದ್ರಿಂದ ವಾದಿರಾಜರ ಗ್ರಂಥರಚನೆಯಲ್ಲೂ ಅಷ್ಟೇ ಅವರು ಅಶ್ರುತ ಪ್ರತಿಭರು, ರುಜುಲಕ್ಷಣ ಎಂಬ ವಿಚಾರ, ಇದೆಲ್ಲ ರುಜುಲಕ್ಷಣಗಳು ಎಂಬ ಶಾಸ್ತ್ರೀಯ ನಿರ್ಣೀತವಾದಂಥ ವಿಚಾರ ಇವೆಲ್ಲ. ಹಾಗಾಗಿ ನೋಡಿ, ರಾಜರಲ್ಲೂ ಮಧ್ವಾಚಾರ್ಯರಲ್ಲೂ ತ್ರಿವಿಕ್ರಮ ಪಂಡಿತಾಚಾರ್ಯರು ಎಂಥ ಅಶ್ರುತ ಪ್ರತಿಭರು ಅಂತ ತಿಳಿಸ್ಕೊಡ್ತಾರೆ. ಇನ್ನು ವಾದಿರಾಜರ ವಿಚಾರದಲ್ಲಿ ಸುರೋತ್ತಮ ತೀರ್ಥರು ಕೂಡ ವಾದಿರಾಜರ ವಿಚಾರದಲ್ಲಿ, ಅವರ ಜ್ಞಾನದ ವಿಚಾರದಲ್ಲಿ, ಅವರ ಗ್ರಂಥರಚನೆಯ ವಿಚಾರದಲ್ಲಿ, ವೃತ್ತಿಮಲ್ಲಿಕೆ ಆಖ್ಯಾನ ಗ್ರಂಥಗಳಂಥ ಅತ್ಯದ್ಭುತ ಗ್ರಂಥಗಳನ್ನು ನಾವು ನೋಡಿದಾಗ ಅವರು ಅಶ್ರುತ ಪ್ರತಿಭಾ ಎಂಬ ಮಾತನ್ನು ನಮಗೆ ಗೊತ್ತಾಗ್ತದೆ. ಇಬ್ಬರಲ್ಲೂ ನಮಗೆ ಆ ಸಾದೃಶ್ಯ ಕಾಣ್ತದೆ ಅನ್ನೋ ವಿಚಾರ ಒಂದು ಸಾದೃಶ್ಯವಾಯಿತು. ಇನ್ನೊಂದು ಸಾದೃಶ್ಯದಲ್ಲಿ ಶ್ರೀಮನ್ ಮಧ್ವಾಚಾರ್ಯರು ತಮ್ಮ ಗ್ರಂಥಗಳಲ್ಲಿ ಆನಂದ ತೀರ್ಥಾಖ್ಯ ಮುನಿ ಸುಪೂರ್ಣ ಪ್ರಾಜ್ಞಾವಿದೋ ಗ್ರಂಥಮಿಮಂ ಚಕಾರ, ಪೂರ್ಣಪ್ರಜ್ಞರು ಸರ್ವಜ್ಞತ್ವವುಳ್ಳವರೆಂದು ಅವರೇ ಸ್ಪಷ್ಟಪಡಿಸಿದ್ದಾರೆ ಗ್ರಂಥಗಳಲ್ಲಿ. ಸರ್ವಜ್ಞರಾದ ಅವರು ರಚಿಸಿದ ಗ್ರಂಥಗಳು ಎಂದು ನಿರ್ದುಷ್ಟವೇ ಹಾಗೂ ನಿರ್ಣಯಾತ್ಮಕವೆಂಬ ಶಾಸ್ತ್ರಸಮ್ಮತವಾಗಿದೆ. ಇನ್ನು ಮಧ್ವರಂತೆ ವಾದಿರಾಜರು ತಮ್ಮಿಂದ ರಚಿತವಾದಂಥ ಅಮೋಘವಾದ ಕಲ್ಪಲತಾ ಗ್ರಂಥದಲ್ಲಿ ಹಯಗ್ರೀವ ಹಯಗ್ರೀವ ಮಣಿಗ್ರೀವ ನಮೋಸ್ತುತೆ ಸರ್ವಜ್ಞಯಸಿಯ ಸ್ವೀಯಂ ಸರ್ವಜ್ಞಸ್ತಂನ ಚಾಪರಃ ಅಂತ ಹೇಳ್ತಾರೆ. ಅಂದರೆ ತಾವು ಸರ್ವಜ್ಞರೆಂಬುದನ್ನು ಅಲ್ಲೇ ಸೂಚಿಸಿದ್ದಾರೆ ಕಲ್ಪಲತಾ ಗ್ರಂಥದಲ್ಲಿ. ಅದೇ ರೀತಿ ಆಖ್ಯಾನದಲ್ಲಿ ಗುರುಮಖಿಲ ಗುಣಘ್ನಂ ಎಂಬುದಾಗಿಯೂ ತಮ್ಮ ಸರ್ವಜ್ಞತ್ವದ ಬಗ್ಗೆ ಸಾರಿ ಸಾರಿ ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳಿದ್ದಾರೆ ವಾದಿರಾಜರು. ಈಗ ಮದಭಾವಿಯರಲ್ಲಿ ಕೇಳುವಂಥ ಪ್ರಶ್ನೆ, ಇಷ್ಟೆಲ್ಲ ನಿರ್ಣೀತವಾದಂಥ ರಾಜರು, ನೀವು ಹೇಳ್ತೀರಿ ರಾಜರ ಮಾತಿನಲ್ಲಿ ರಾಜರು ಅಹಂತ ಮಾನುಷಾಹ ಅಂತ ರಾಜರೇ ಹೇಳಿದ್ದಾರೆ, ಹಾಗಾಗಿ ನಾವು ಅವರ ಮನುಷ್ಯರು ಅಂತ ನಾವು ತೆಗೆದುಕೊಳ್ತೀವಿ ಅಂತ ಹೇಳಿದಾಗ ಈಗೇನು ಹೇಳ್ತೀರಿ? ರಾಜರು ತಮ್ಮ ಮಾತಿನಲ್ಲಿ ಅವರ ಮಹಿಮೆಯನ್ನು ಹೇಳ್ಕೊಳ್ತಾರೆ. ಕಿಮತ್ರ ಬಹುನೋಕ್ತೇನ ಮಧ್ವೈಭವ ಸಮೋ ನಹಿ ಅಂತ, ನನ್ನ ವೈಭವಕ್ಕೆ ಸಮವಿಲ್ಲ ಅಂತ ವಾದಿರಾಜರೇ ಅವರ ಮಾತಿನಲ್ಲಿ ಹೇಳ್ತಾರೆ. ಈಗ ಅಹಂತು ಮಾನುಷಾಹ ಎಂಬ ಮಾತನ್ನು ಇಲ್ಲಿ ಹೇಗೆ ಕೂಡಿಸ್ತೀರಿ? ಸರ್ವಾಣಿ ಕರ್ಣಾನೀತಿ ಯತ್ ಯುತ್ಕಮತ್ಕರಾಣಿತೆ ಕರ್ಮಾಣಿ ಪುಣ್ಯರೂಪಾಣಿ ಕುರುವಂತೆ ಮಮ ಸನ್ನಿಧೇಹೇ ಎಂಬ ಮಾತನ್ನು ವಾದಿರಾಜರು ಹೇಳ್ತಾರೆ. ನನ್ನ ಸನ್ನಿಧಾನ ಹಾಗೂ ಇಂದ್ರಿಯ ಸಂಬಂಧದಿಂದ ಎಲ್ಲ ಸಜ್ಜನ ಸಕಲೇಂದ್ರಿಯಗಳು ಪುಣ್ಯಕರ್ಮಗಳು ಮಾಡುವಲ್ಲಿ ಪ್ರವೃತ್ತವಾಗ್ತದೆ ಎಂಬ ಸ್ವಪ್ನವೃಂದಾವನಾಖ್ಯಾನದ ವಾಕ್ಯದಲ್ಲಿ ವಾದಿರಾಜರು ಹೇಳ್ತಾರೆ. ವಾದಿರಾಜರ ಮಾತಿನಲ್ಲೇ ಇದು ಬಂದಿರೋದು. ನೀವು ಹೇಳಿದ್ರಿ ಅಹಂತು ಮಾನುಷಾಹ ಅಂತ ವಾದಿರಾಜರ ಮಾತಿನಲ್ಲಿ ಹೇಳಿದ್ದಾರೆ ಅಂತ. ಈ ಮಾತುಗಳನ್ನು ವಾದಿರಾಜರು ಹೇಳಿದ್ದಾರೆ. ನನ್ನ ವೈಭವಕ್ಕೆ ಸಮರಿಲ್ಲ, ನನ್ನ ಸನ್ನಿಧಾನ ಹಾಗೂ ನನ್ನ ಇಂದ್ರಿಯಕ್ಕೆ ಸಂಬಂಧದಿಂದ, ನನ್ನ ಇಂದ್ರಿಯಗಳ ಸಂಬಂಧದಿಂದ ಸಜ್ಜನ ಸಕಲೇಂದ್ರಿಯಗಳು ಪುಣ್ಯಕರ್ಮಗಳು ಮಾಡುವಲ್ಲಿ ಪ್ರವೃತ್ತವಾಗ್ತದೆ ಎಂಬ ಮಾತನ್ನು ಹೇಳ್ತಾರೆ.
ಮನುಷ್ಯರಾದ್ದರಿಂದ ಮನುಷ್ಯ ಸಹಜವಾದಂಥ ಗುಣ ಇದ್ದರೆ ಇಷ್ಟೆಲ್ಲ ವ್ಯಾಪಾರಗಳು ಹೇಗೆ ಮಾಡಲಿಕ್ಕೆ ಸಾಧ್ಯ? ಇಷ್ಟು ಕಾಮನ್ ಸೆನ್ಸು, ಇಷ್ಟು ಲಾಜಿಕಲ್ ಒಂದು ಮನಸ್ಥಿತಿ ಮದಭಾವಿಯವರಿಗಿಲ್ಲ ಅಂತಂದರೆ ಏನು ಶಾಸ್ತ್ರ ಓದ್ಕೊಂಡ್ರೆ ಏನು ಪ್ರಯೋಜನ? ಯೋಚನೆ ಮಾಡಬೇಕಾದಂಥ ವಿಚಾರ. ಹಾಗಾಗಿ ಇನ್ನೂ ಸಾಕಷ್ಟು ಸಾದೃಶ್ಯಗಳ ವಿಚಾರಗಳನ್ನು ಮಧ್ವರಿಗೂ ವಾದಿರಾಜರಿಗೂ ನಾವು ಹೇಗೆ ಒಂದು ಸಾದೃಶ್ಯವನ್ನು ಹೇಳ್ಬೋದು ಅನ್ನೋದಕ್ಕೆ ಇನ್ನೂ ಸಾಕಷ್ಟು ವಿಚಾರಗಳಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಮುಂದಿಡಲಿದ್ದೇವೆ. ಇಷ್ಟಾದರೂ ಜಟ್ಟಿ ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಎಂಬುವಂತೆ ಇನ್ನೂ ತಾವು ಹೇಳಿದ್ದೇ ಸರಿ ಎನ್ನುವ ವಾದದಲ್ಲಿ ಮದಭಾವಿಯವರು ಇದ್ದಾರೆ. ಅವರಿಗೆ ಒಂದು ಸಂದೇಶ ಹೇಳೋದೇನು ಅಂತಂದರೆ, ಮದಭಾವಿಯವರೇ, ನಿಮ್ಮ ಜೀವಿತಾವಧಿಯಲ್ಲಿ ನಿಮ್ಮ ಕೊನೆಯ ಘಳಿಗೆಯವರೆಗೂ ನೀವು ರುಜುತ್ವದ ವಿರೋಧಿಗಳಾದರೂ ವಿರೋಧವನ್ನು ವ್ಯಕ್ತಪಡಿಸಿದ್ರೂ ಕೂಡ ನಿಮ್ಮ ಕೊನೆಯ ಉಸಿರಿಗೂ ನೀವೆಷ್ಟು ಬೇಕಾದರೂ ವಾದ ಮಾಡಿ, ಅಷ್ಟು ಸಮಗ್ರವಾದ ವಾದವನ್ನು ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ ರಾಜರ ಭಕ್ತರು. ನಿಮ್ಮ ಪ್ರತಿಯೊಂದು ಉತ್ತರಕ್ಕೂ ಪ್ರತ್ಯುತ್ತರವನ್ನು ಮತ್ತು ಯುಕ್ತಿಗಳನ್ನು ಕೊಡಲಿಕ್ಕೆ ರಾಜರ ಭಕ್ತರು ಸಮರ್ಥರಾಗಿದ್ದಾರೆ ಎಂಬ ಮಾತುಗಳನ್ನು ಹೇಳ್ತಾ ರಾಜರ ಅಂತರ್ಯಾಮಿ ಮಧ್ವರ ಅಂತರ್ಯಾಮಿ ಆದಂಥ ಹಯವದನ ಸ್ವಾಮಿಗೆ ನಾನು ಅರ್ಪಣೆ ಮಾಡ್ತಿದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.